ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಒಂದು ಅಪರೂಪವಾದ ಜೋಡಿ ದೇಗುಲವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಜೋಡಿ ದೇಗುಲ ಯಾವುದು ಅಂದರೆ ಸಾಗರದಿಂದ ಸುಮಾರು ಹತ್ತೇ ಹತ್ತು ಕಿಲೋಮೀಟರ್ ಸಿಗುವಂಥ ನಾಡಕಲಸಿ ಅನ್ನೋ ಅನ್ನೋ ಒಂದು ಸ್ಥಳದಲ್ಲಿದೆ. ಆ ಸ್ಥಳ ಆದರೂ ಯಾವುದು, ಆ ದೇಗುಲಗಳಾದರೂ ಯಾವುದು, ಮತ್ತು ಅದ್ರ ಇತಿಹಾಸ ಆದರೂ ಏನು, ಮತ್ತು ಈ ದೇಗುಲಗಳಲ್ಲಿ ಏನೇನಿದೆ ಅಂತ ನಾನು ನಿಮಗೆಲ್ಲ ತೋರಿಸ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ಇಲ್ಲಿ ಎರಡು ಜೋಡಿ ದೇಗುಲಗಳಿದೆ. ಸೊ ಆ ಜೋಡಿ ದೇಗುಲಗಳ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಮೊದಲು ಈ ಸ್ಥಳದ ಒಂದು ಇತಿಹಾಸವನ್ನು ನಾನು ಹೇಳ್ತೀನಿ. ಸೊ ಈ ಒಂದು ಸ್ಥಳ ಏನು, ಈ ನಾಡಕಲಸಿ ಅಂತ ಏನು ಇವತ್ತು ಕರೀತಾರೋ, ಇದೊಂದು ಇವತ್ತಿಗೆ ಸ್ವಲ್ಪ ಒಂದು ಸಣ್ಣ ಪುಟ್ಟ ಹಳ್ಳಿ ಇದು. ಸೊ ಹಿಂದೆ ಇದನ್ನ ಬಂದು ಕುಂದನಾಡು ಅಥವಾ ಕೊಂಡನಾಡು ಹೀಗೆಲ್ಲ ಕರೀತಾ ಇದ್ರು. ಇದು ಹೊಯ್ಸಳರ ಸಾಮ್ರಾಜ್ಯದ ಆಧಿಪತ್ಯಕ್ಕೆ ಒಳಪಟ್ಟಂತ ಒಂದು ಸ್ಥಳ. ಇನ್ನು ಈ ಎರಡು ಜೋಡಿ ದೇಗುಲಗಳು ಏನು ನೋಡ್ತಾ ಇದೆಯೋ, ಇದನ್ನ ಕೊಂಡನಾಡು ಅರಸರು ಕಟ್ಟಿರುವಂಥದ್ದು. ಇದು ಹೊಯ್ಸಳರ ಒಂದು ಕಾಲಮಾನಕ್ಕೆ ಸೇರಿದಂತಹ ದೇಗುಲ ಕೂಡ ಹೌದು. ಸೊ ಸಾಧಾರಣವಾಗಿ ಈ ಸಾಗರಕ್ಕೆ ಬಂದವರು ಜೋಗ್ ಫಾಲ್ಸ್ ಹೋಗ್ತಾರೆ, ಇಕ್ಕೇರಿನಲ್ಲಿರೋ ಅಘೋರೇಶ್ವರ ದೇವಸ್ಥಾನ, ಕೆಳದಿನಲ್ಲಿರೋ ರಾಮೇಶ್ವರ ದೇವಸ್ಥಾನ ನೋಡ್ಕೊಂಡು ಹಾಗೆ ಹೊರಟೋಗ್ತಾರೆ. ಬಟ್ ಇದು ಸುಮಾರು ಹತ್ತೇ ಹತ್ತು ಕಿಲೋಮೀಟರ್ ಇದೆ ಸಾಗರದಲ್ಲಿ. ಸಾಗರದಿಂದ ಸುಮಾರು ಹತ್ತೇ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ತುಂಬಾನೇ ಒಂದು ಒಳ್ಳೆ ದೇಗುಲಗಳು ಇವೆರಡೂ ಕೂಡ. ಆದರೆ ಹೆಚ್ಚಿನ ಜನ ಯಾರು ಇಲ್ಲಿಗೆ ಬರೋದಿಲ್ಲ. ಹಾಗಾಗಿ ನಾನು ನಿಮಗೆ ಕೇಳ್ಕೊಳ್ಳೋದು ಅಷ್ಟೇ, ಇಂಥ ಸ್ಥಳವನ್ನು ದಯವಿಟ್ಟು ಬಂದು ನೋಡಿ. ಯಾಕೆಂದರೆ ಎಷ್ಟೋ ಜನಗಳಿಗೆ ಈ ಥರ ಒಂದು ಐತಿಹಾಸಿಕ ಸ್ಥಳಗಳನ್ನ ತೋರಿಸೋದಕ್ಕೆ ಆಗಲ್ಲ. ಯಾಕೆಂದರೆ ಅವ್ರಿಗೊಂದು ಇತಿಹಾಸವೇ ಇಲ್ಲ. ಕನ್ನಡಿಗರಿಗೊಂದು ಇಷ್ಟೊಂದು ಭವ್ಯವಾದ ಇತಿಹಾಸ ಇದ್ರೂ ಕೂಡ ನಮ್ಮ ಜನರು ಅದನ್ನು ನೋಡೋದ್ರಲ್ಲಿ ಎಲ್ಲೋ ಒಂದು ಸ್ವಲ್ಪ ಹಿಂದೆ ಇದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಇಂಥ ಯಾವುದೇ ಒಂದು ಐತಿಹಾಸಿಕ ಸ್ಥಳಗಳಿದ್ರೆ ಅದಕ್ಕೆ ದಯವಿಟ್ಟು ಭೇಟಿ ಮಾಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ನೀವು ನನ್ನ ಹಿಂದೆ ನೋಡ್ಬೋದು, ನನ್ನ ಹಿಂದೆ ಇಲ್ಲಿ ಸಾಕಷ್ಟು ವೀರಗಲ್ಲುಗಳಿದೆ. ಸೊ ವೀರಗಲ್ಲುಗಳಿಗೂ ಮತ್ತೆ ಕನ್ನಡಿಗರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಯಾಕೆಂದ್ರೆ ಹಿಂದಿನ ಕಾಲದಲ್ಲಿ ಒಂದು ಕನ್ನಡದ ಒಂದು ಸೊಸೈಟಿ ಅಥವಾ ಒಂದು ಕನ್ನಡದ ಒಂದು ಸಮಾಜ ಅಂತ ಏನಿತ್ತು, ಅವರು ವೀರರಿಗೆ ಅಂದ್ರೆ ಒಂದು ನಾಡನ್ನ ರಕ್ಷಿಸಿದವ್ರಿಗೆ, ಒಂದು ಹಳ್ಳಿಯನ್ನ ರಕ್ಷಿಸಿದವ್ರಿಗೆ, ಸ್ತ್ರೀಯರನ್ನ ರಕ್ಷಿಸಿದವ್ರಿಗೆ, ಗೋವನ್ನ ರಕ್ಷಿಸಿದವ್ರಿಗೆ, ಹೀಗೆ ಸಾಕಷ್ಟು ಜನಗಳಿಗೆ ಅವ್ರು ಮಾಡಿದ ಪುಣ್ಯದ ಒಂದು ಕಾರ್ಯಕ್ಕೋಸ್ಕರ ಅವ್ರಿಗೆ ಅಂತ ವೀರಗಲ್ಲುಗಳನ್ನ ಮಾಡಿ ಅವ್ರನ್ನ ನೆನೆಸ್ಕೊಳ್ಳೋ ಒಂದು ಪದ್ಧತಿ ಇತ್ತು. ನನ್ನ ಹಿಂದೆ ಕಾಣಿಸ್ತಾ ಇರೋದು ಕೂಡ ಅದೇ ತರ ವೀರಗಲ್ಲುಗಳು. ಇನ್ನು ನೀವಿಲ್ಲಿ ನೋಡ್ಬೋದು, ಈ ಒಂದು ಪ್ರಾಂಗಣದಲ್ಲಿರುವಂತಹ ಎರಡು ದೇಗುಲಗಳಲ್ಲಿ ಸ್ವಲ್ಪ ಕಿರಿದಾದ ದೇಗುಲ ಇದು. ಇದನ್ನ ರಾಮೇಶ್ವರ ದೇಗುಲ ಅಂತ ಕರೀತಾರೆ. ಸೊ ಇನ್ನು ಈ ದೇಗುಲದ ವಿಶೇಷತೆ ಏನು ಅಂದ್ರೆ, ನೀವು ಮೇಲ್ ನೋಡ್ಬೋದು, kadamba ನಾಗರದ ಒಂದು ಶಿಖರವನ್ನು ಹೊಂದಿದೆ. ಇನ್ನು ಈ ದೇಗುಲದ ಮತ್ತೊಂದು ವೈಶಿಷ್ಟ್ಯತೆ ಏನಂದ್ರೆ, ಇಲ್ಲಿ ಎರೋಟಿಕ್ ಸ್ಕಲ್ಪ್ಚರ್ ಅಥವಾ ಮಿಥುನ ಅಥವಾ ಮೈಥುನದ ಶಿಲ್ಪಗಳು ತುಂಬಾನೇ ಇದೆ. ಅದನ್ನು ತೋರಿಸ್ತೀನಿ ಬನ್ನಿ.
ಕನ್ನಡ ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ. ಸ್ನೇಹಿತರೆ, ಈ ದೇಗುಲದ ಒಂದು ಹೊರಾಂಗಣದಲ್ಲಿ ಈ ಹೊರಭಿತ್ತಿನಲ್ಲಿ ನೀವು ನೋಡ್ಬೋದು, ಇಲ್ಲಿ ಸಾಕಷ್ಟು ಮಿಥುನ ಮತ್ತು ಮೈಥುನದ ಶಿಲ್ಪಗಳನ್ನು ಕೆತ್ತಲಾಗಿದೆ. ಇನ್ನು ಇದನ್ನ ದಾಟಿ ನೀವು ಇಲ್ಲಿ ಮುಂದೆ ನೋಡಿದ್ರೆ ಇಲ್ಲೇ ನಿಮಗೆ ಆನೆಗಳ ಒಂದು ಉಬ್ಬು ಶಿಲ್ಪ ಕೂಡ ಇದೆ. ಇನ್ನು ಅದ್ರ ಪಕ್ಕ ನೋಡಿದ್ರೆ ಬಸವ ಇದೆ. ಅಂದ್ರೆ ನಿಮ್ಗೆ ಇಲ್ಲೊಂದು ಏನು ಅರ್ಥ ಆಗಬೇಕು ಅಂದ್ರೆ, ಇಲ್ಲಿ ಒಂದ್ ಕಡೆ ಆನೆ, ಇನ್ನೊಂದ್ ಕಡೆ ಏನಕ್ಕೆ ಬಸವ ಇದೆ ಅಂತ. ಇದಕ್ಕೆ ಕಾರಣ ಏನು ಅಂದ್ರೆ, ಇದು ಎರಡು ಕಡೆನೂ ಆನೆನೇ ಇದ್ದಿದ್ದು. ಒಂದು ಅದರಲ್ಲಿ ಒಂದಾನೆ ಬ ಭಗ್ನ ಆಗಿರೋ ಕಾರಣ ಬಂದು ಅದನ್ನ ತೆಗೆದ್ಬಿಟ್ಟು ಇವತ್ತಿಗೆ ನಂದಿಯನ್ನ ಅಲ್ಲಿ ಇಟ್ಟಿದ್ದಾರೆ. ಇನ್ನು ಒಳಗಡೆಗೆ ಹೋದ್ರೆ, ಇನ್ನು ಒಳಗಡೆ ನೀವು ನೋಡ್ಬೋದು, ಇಲ್ಲಿ ಸುಮಾರು ಹದಿನೆಂಟು ಕಂಬಗಳಿವೆ. ಹೊಯ್ಸಳರ ಕಾಲದ ಒಂದು ಹದಿನೆಂಟು ಕಂಬ, ನಂದಿ ಮತ್ತೆ ಪರಶಿವನ ಒಂದು ಲಿಂಗನೂ ಕೂಡ ಇದೆ ಇದು. ಸೊ ಇದನ್ನ ರಾಮೇಶ್ವರ ಗುಡಿ ಅಂತ ಕರೀತಾರೆ. ಇನ್ನು ಎರಡನೇ ದೇಗುಲ ಯಾವುದು ಅಂದ್ರೆ, ಇದನ್ನ ಮಲ್ಲಿಕಾರ್ಜುನ ದೇಗುಲ ಅಂತ ಕರೀತಾರೆ. ಇನ್ನು ಈ ಎರಡು ದೇಗುಲಗಳನ್ನ ಕಟ್ಟಿದ್ದು ಹೊಯ್ಸಳರ ಸಾಮಂತರಾಗಿದ್ದಂತಹ ಈ ಕೊಂಡನಾಡಿನ ಒಂದು ಪ್ರದೇಶದ ಅಧಿಪತಿಯಾಗಿದ್ದಂತಹ ಬಳೆಯಣ್ಣ ಹೆಗ್ಗಡೆ ಅಂದ್ಬಿಟ್ಟು. ಸ್ನೇಹಿತರೆ, ನೀವು ಹೊರಗಡೆ ನೋಡ್ಬೋದು. ಇನ್ನು ಈ ದೇಗುಲದ ಒಂದು ಹೊರಭಿತ್ತಿಯನ್ನು ನೀವು ನೋಡಿದ್ರೆ ಶಿಖರಗಳು ಮತ್ತೆ ಕಂಬಗಳು ನೀವು ನೋಡ್ಬೋದು. ಇದು ದೇಗುಲದ ಒಂದು ಶಿಖರ ಮತ್ತೆ ದೇಗುಲದ ಒಳಗಡೆ ಇರುವಂತಹ ಒಂದು ಏನು ಕಂಬಗಳಿದೆಯಲ್ಲ, ಅವುಗಳನ್ನ ಕೂಡ ಇಲ್ಲಿ ಕೆತ್ತಲಾಗಿದೆ. ಇನ್ನು ಈ ದೇಗುಲ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬೇಕು, ಈ ದೇಗುಲ is unfinished, ಅಂದ್ರೆ ಪೂರ್ತಿ ಇದಾಗಿಲ್ಲ. ಯಾಕೆಂದ್ರೆ ಇಲ್ಲಿ ನೋಡಿ, ಮೇಲ್ಗಡೆ ಒಂದೇನು ಹೊರಭಿತ್ತಿನಲ್ಲಿ ಎಲ್ಲ ಖಾಲಿ ಖಾಲಿ ಜಾಗ ಇರೋದು ನೋಡಿದ್ರೆ ಇದು ಯಾವುದೋ ಒಂದು ಕಾರಣಕ್ಕೆ ಈ ದೇಗುಲ ಪೂರ್ತಿ ಆಗಿಲ್ಲ ಅನ್ನೋದು ಗೊತ್ತಾಗತ್ತೆ. ಇನ್ನು ಒಳಗಡೆ ಹೋದ್ರೆ ನಲವತ್ತೈದು ಅಡಿಗೆ ಮೂವತ್ತೈದು ಅಡಿಯ ಒಂದು ಮಂಟಪ ಇದೆ. ಇನ್ನು ಮಂಟಪದ ಒಳಗಡೆ ನೀವು ಪ್ರವೇಶ ಮಾಡಿದಾಗ ನಿಮ್ಗೆ ನಂದಿ ಸಿಗ್ತಾನೆ. ಎಷ್ಟು ಸುಂದರವಾದ ನಂದಿ ಇದು ಅಂದ್ರೆ ನೀವೇ ನೋಡ್ಬೋದು. ತುಂಬಾ ಒಂದು ಸೂಕ್ಷ್ಮವಾಗಿ ಕೆತ್ತಿದ್ದಾರೆ ಇದನ್ನ. ಇನ್ನು ಹೊಯ್ಸಳರ ಕಾಲದ ಕಂಬಗಳನ್ನು ಕೂಡ ನೀವು ನೋಡ್ಬೋದು. ತುಂಬಾ ಗಾತ್ರದಲ್ಲಿ ತುಂಬಾ ಎತ್ತರವಾದ ಒಂದು ಕಂಬಗಳಿವೆಲ್ಲ. ಇನ್ನು ಈ ದೇಗುಲದ ಒಂದು ಏನು ಬಾಗಿಲು ವಾಡದಲ್ಲಿ ನೀವು ನೋಡಬಹುದು, ಗಜಲಕ್ಷ್ಮಿಯ ಒಂದು ಶಿಲ್ಪ ಕೂಡ ಇದೆ. ನೀವು ಅದ್ರ ಮೇಲೆ ನೋಡಿದ್ರೆ ಗಣೇಶ, ಬ್ರಹ್ಮ, ವಿಷ್ಣು ಹೀಗೆ ಸಾಕಷ್ಟು ಬೇರೆ ಬೇರೆ ಮೂರ್ತಿಗಳನ್ನು ಕೂಡ ಅಲ್ಲಿ ಕೆತ್ತಲಾಗಿದೆ.
ಇಲ್ಲೇ ನಿಮಗೆ ಪಕ್ಕದಲ್ಲೇ ಸಪ್ತಮಾತೃಕೆಯರ ಒಂದು ಉಕ್ಕು ಶಿಲ್ಪಗಳನ್ನು ಕೂಡ ಸಾಕಷ್ಟು ಇಲ್ಲಿ ಕೆತ್ತಿದ್ದಾರೆ. ನೀವು ಅದನ್ನು ಕೂಡ ನೋಡ್ಬೋದು. ಸ್ನೇಹಿತರೆ, ನೀವು ಈಗ ನೋಡ್ತಿದ್ದೀರಲ್ಲ, ಇದು ಮಹಿಷಾಸುರ ಮರ್ದಿನಿಯ ಒಂದು ಶಿಲ್ಪ. ಇದು ತುಂಬ ಒಂದು ನಾಜೂಕಾಗಿ ಕೆತ್ತಿರುವಂತಹ ಒಂದು ಶಿಲ್ಪ ಇದು. ಸ್ನೇಹಿತರೆ, ಇದಾಗಿತ್ತು ಮಲ್ಲಿಕಾರ್ಜುನ ಮತ್ತು ರಾಮೇಶ್ವರ ಗುಡಿಯ ಒಂದು ಬಗ್ಗೆ ಸಾಕಷ್ಟು ಮಾಹಿತಿಗಳು. ಇದೇ ರೀತಿ ಮತ್ತಷ್ಟು karnataka ದ ಇತಿಹಾಸದ ಬಗ್ಗೆ ಮತ್ತಷ್ಟು ವಿಡಿಯೋಗಳನ್ನ ತೊಗೊಂಬರ್ತೀನಿ. ಅಲ್ಲಿವರೆಗೂ ಜೈ karnataka, ಜೈ ಭುವನೇಶ್ವರಿ. ಕನ್ನಡ ನಾಡು ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.